ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನಾನು ಸ್ಲೀವ್ಸ್ಗೆ ವರ್ಕ್ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಟ್ರೇಸಿಂಗ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಈಗ ಇದು ನಾನು ಈ ಟ್ರೇಸಿಂಗ್ ಮಾಡಿರುವಂಥ ಪೀಸ್ ಏನಿದೆ ಆ ಪೀಸ್ಗೆ ನಾವು ಯಾವ ರೀತಿ ರಿಂಗು ನೋಡಿ, ಇಲ್ಲಿ ನೋಡಿ ರಿಂಗ್ ಇದೆ, ಇಲ್ಲಿ ರಿಂಗಿಗೆ ಯಾವ ರೀತಿ ಇದನ್ನು ಫಿಕ್ಸ್ ಮಾಡ್ಕೋಬೇಕು ಮತ್ತು ಏನಕ್ಕೆ ಫಿಕ್ಸ್ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ಅಂದರೆ ಇದು ಮಧ್ಯೆ ಗೆರೆ ಇದೆ ನೋಡಿ, ಇದನ್ನು ರಿಮೂವ್ ಮಾಡ್ತೀನಿ ನಾನು. ಇದನ್ನು ನಾನು ಸೆಂಟರ್ಗೆ ಟ್ರೇಸ್ ಮಾಡ್ಕೋವಾಗ ಆ ಕಡೆ ಈ ಕಡೆ ಹೋಗಬಾರ್ದು, ಸೆಂಟ್ರಿಗೆ ಬರಬೇಕು ಅನ್ನೋದಕ್ಕೋಸ್ಕರ ಗೆರೆನೇ ಹಾಕೊಂಡಿದ್ದೆ. ಈಗ ಇದು ಸೆಂಟ್ರಿಗೆ ನಾವು ಯಾವ ರೀತಿ ಫಿಟ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡದಂತೆ ನೋಡಿ, ಮತ್ತು ಯಾರೇ ಇಂಟ್ರೆಸ್ಟ್ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ನೋಡೋಣ. ಈಗ ಇದಿಷ್ಟು ಪೀಸು ಸಾಕಾಗಲ್ಲ. ಈಗ ನೋಡಿ ಈ ಎಡ್ಜಿಂದ ಕೆಳಗಡೆ ನೋಡಿ, ಈ ಬಾರ್ಡರ್ ಎಡ್ಜಿಂದನೂ ನಾವು ವರ್ಕ್ ಮಾಡೋದ್ರಿಂದ ನೋಡಿ ಇಲ್ಲಿ ಪರ್ಟಿಕ್ಯುಲರ್ ಈಗ ಬಾರ್ಡರ್ ಎಡ್ಜಿದೆ ನೋಡಿ, ಅಲ್ಲಿಂದನೂ ನಾವು ವರ್ಕ್ ಮಾಡೋದ್ರಿಂದ ನಾವು ಇದಕ್ಕೆ ಬಟ್ಟೆನ ಅಟ್ಯಾಚ್ ಮಾಡ್ಕೊಳ್ಳೇಬೇಕಾಗತ್ತೆ. ಇಲ್ಲಾಂದರೆ ನಮಗೆ ಇಲ್ಲಿಂದನೇ ವರ್ಕ್ ಮಾಡೋದಕ್ಕೆ ಆಗೋದಿಲ್ಲ. ಈಗೇನು ಸ್ಟಿಚ್ ಮಾಡಿದ್ದೀನಲ್ಲ ಅದು ಸ್ಟಿಚಿಂಗ್ ಹೋಗುತ್ತೆ, ಇಲ್ಲಿಂದ ನಮಗೆ ವರ್ಕು ಶುರುವಾಗತ್ತೆ. ಅದಕ್ಕೋಸ್ಕರ ನೋಡಿ ಫಸ್ಟ್ ಟಿಪ್ ಅಂತಲೇ ಹೇಳ್ಬೋದು. ಇದು ಯಾವುದೇ ಬಟ್ಟೆ ಆಗ್ಬೋದು, ಇಂಥದೇ ಬಟ್ಟೆ ಅಂತಲ್ಲ. ಇದಕ್ಕೆ ನೀವು ಬರೀ ಆರಿ ವರ್ಕ್ ಮಾಡುವಂಥವ್ರಾದರೆ ಕಟಿಂಗ್ ಬರಲ್ಲ, ಸ್ಟಿಚಿಂಗ್ ಮಾಡೋದಕ್ಕೆ ಮಿಷನ್ ಇಲ್ಲ ಅಂದರೆ ಕೈಯಲ್ಲೇ ಹೊಲಿಗೆನ ಹಾಕೋಬೋದು. ಇಲ್ಲ ಅಂದರೆ ಸ್ಟಿಚಿಂಗ್ ಬರೋರಾದರೆ ಮಿಷನ್ ಇದ್ದರೆ ನೋಡಿ ಈ ಕಡೆ ಸೈಡು ಬಟ್ಟೆನ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ, ಯಾಕಂದರೆ ಎಡ್ಜಿಗೆ ಬರಬೇಕಾಗತ್ತಲ್ಲ, ಅದಕ್ಕೋಸ್ಕರ ಇದಿಷ್ಟನ್ನು ರೆಡಿ ಮಾಡಿಕೊಂಡು ಈಗ ನೋಡಿ ನಾನು ಕೆಳಗಡೆ ರಿಂಗನ್ನು ಹಾಕ್ಬಿಟ್ಟು ಇದನ್ನು ನೀಟಾಗಿ ಈ ರೀತಿ ಹಾಕ್ಕೊಂಡಿದ್ದೀನಿ. ನೋಡಿ ಇಲ್ಲಿ ನೋಡ್ಕೋಬೇಕು ಎಲ್ಲೆಲ್ಲಿಗೆ ಎಷ್ಟುವರೆಗೂ ನಾವು ನೀಟಾಗಿ ಮಾಡ್ಬೋದು ಅಷ್ಟುವರೆಗೂ ನೀಟಾಗಿ ಇಟ್ಕೊಳ್ಳೋಣ. ರಿಂಗ್ ಮೇಲೆ ನೀಟಾಗಿ ಹಾಕಬೇಕಾಗತ್ತೆ ನೋಡಿ, ಯಾಕೆಂದರೆ ತೀರಾ ಎಡ್ಜ್ಗೊಟ್ಟೋದ್ರೆ ನಿಮಗೆ ಇಲ್ಲಿ ವರ್ಕ್ ಮಾಡೋದಕ್ಕಾಗೋದಿಲ್ಲ. ನೋಡಿ ಇಲ್ಲಿಗೂ ಇಲ್ಲಿಗೂ ಗ್ಯಾಪು ಇಲ್ಲಿದೆ ರಿಂಗು, ಇಲ್ಲಿಗೂ ಇಲ್ಲಿಗೂ ಗ್ಯಾಪ್ ಇಷ್ಟಿದೆ, ಆರಾಮಾಗಿ ವರ್ಕ್ ಮಾಡ್ಬೋದು. ಇಲ್ಲೂ ಅಷ್ಟೇ ನೋಡಿ, ಇಲ್ಲಿ ಇಷ್ಟಿದೆ ಗ್ಯಾಪು, ಇಲ್ಲೂ ಅಷ್ಟೇ ನೋಡಿ ಇಲ್ಲಿದೆ ಗ್ಯಾಪು, ಇದು ಅಷ್ಟೇ ಇಲ್ಲಿದೆ. ಈಗ ಕರೆಕ್ಟಾಗಿದೆ. ಈಗ ನಾವು ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಓಕೆ, ಮೇಲ್ಗಡೆಯಿಂದ ಈ ರಿಂಗನ್ನು ಫಿಟ್ ಮಾಡ್ಕೋತೀನಿ ನೋಡಿ. ಈ ರೀತಿ ನೀಟಾಗಿ ಒಂದು ಸತ ಫಿಕ್ಸನ್ನು ಮಾಡಿಬಿಟ್ರೆ ನಮಗೆ ನಾವು ವರ್ಕ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಈ ರೀತಿ ಬರುತ್ತೆ. ಆದರೆ ಈ ರೀತಿಯೇ ನಾವು ವರ್ಕ್ ಮಾಡೋದಕ್ಕೆ ಆಗೋದಿಲ್ಲ. ಈಗ ನೋಡಿ ನಾವು ವರ್ಕ್ ಮಾಡಿದ್ರೆ ಒಳಗಡೆ ಹೋಗುತ್ತೆ. ಈಗ ಇದಕ್ಕೆ ನಾವೇನು ಮಾಡಬೇಕು, ಸುತ್ತ ನಾವೇನು ಬಟ್ಟೆನ ಹಾಕಿದ್ದೀವಲ್ಲ, ಬಟ್ಟೆ ಏನಿರುತ್ತೆ ಅದಷ್ಟನ್ನು ಫುಲ್ಲು ಈ ರೀತಿ ನಿಧಾನವಾಗಿ, ಯಾಕೆಂದರೆ ಬಟ್ಟೆ ರೇಷ್ಮೆ ಪೀಸ್ ಆಗಿರೋದ್ರಿಂದ ಸ್ಕ್ರಾಚ್ ಆಗಬಾರ್ದು. ಅದಕ್ಕೋಸ್ಕರನೇ ನಾನು ನೋಡಿ ಸ್ಕ್ರಾಚ್ ಆಗಬಾರ್ದು ಅಂತಲೇ ಈ ರೀತಿ ಕೆಳಗಡೆದಕ್ಕೆ ನಾನು ದಾರನ ಸುತ್ತಿರುವಂಥದ್ದು. ಅದೇ ಬಟ್ಟೆ ಬರುತ್ತೆ, ಕ್ಲಾತು ಸಿಗುತ್ತೆ ಮೆಟೀರಿಯಲ್ ಶಾಪಲ್ಲಿ, ಅದನ್ನು ತಂದು ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ ಈಗ ಇದೇನಿದೆಯಲ್ಲ ಇದನ್ನು ನೀಟಾಗಿ ಈ ರೀತಿ ನಿಧಾನವಾಗಿ ಎಳ್ಕೋಬೇಕು, ಬಟ್ಟೆಗೆ ಸ್ವಲ್ಪನೂ ಏಟಾಗಬಾರ್ದು. ನೋಡಿ ಬಟ್ಟೆಗೆ ಸ್ಕ್ರಾಚ್ ಆಗಬಾರ್ದು.
ಆ ರೀತಿ ನಿಧಾನವಾಗಿ ಈ ರೀತಿ ಫಿಟ್ ಮಾಡ್ಕೋಬೇಕು. ಎಲ್ಲ ಸುತ್ತ ಒಂದು ಕಡೆ ಎಲ್ಲ ಸುತ್ತ ಫಿಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರಿಂಕಲ್ಸ್ ಯಾವುದು ಕಾಣಬಾರ್ದು, ಆ ರೀತಿ ಎಳ್ಕೋಬೇಕು. ನೋಡಿ, ಹೊಸ್ದಾಗೆಲ್ಲ ನೋಡ್ತಾ ಇರ್ತಾರೆ ಅಂತ ನಾನು ಯಾವಾಗೆಲ್ಲ ಫಿಕ್ಸ್ ಮಾಡ್ಕೋತೀನೋ ಆಗೆಲ್ಲ ನಾನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಖಂಡಿತ ಇದನ್ನು ಎಲ್ಲರೂ ನೋಡಿ ಇದ್ರ ಉಪಯೋಗ ಪಡ್ಕೊಳ್ಳಿ. ಫಸ್ಟು ಸ್ಟಾರ್ಟಿಂಗ್ ನಮಗೆ ಇದನ್ನು ನೀಟಾಗಿ ಹಾಕೋಕೆ ಬಂದಿಲ್ಲ ಅಂತ ಅಂದಾಗ, ಇದು ನೀಟಾಗಿ ಫಿಟ್ ಆಗಿಲ್ಲ ಅಂತಂದರೆ ನೀವು ಏನೇ ವರ್ಕ್ ಕಲ್ತ್ರೂ ಅದು ಮಾಡೋದಕ್ಕೆ ಆಗೋದಿಲ್ಲ. ನೋಡಿ, ಈಗ ತೋರಿಸ್ತೀನಿ ಯಾವ ರೀತಿ ಫುಲ್ ಫಿಟ್ಟಾಗಿರುತ್ತೆ. ನಮಗೆ ಇದರಿಂದ ಯಾವುದೇ ಪ್ರಾಬ್ಲಮ್ ಬರೋಲ್ಲ. ನೋಡಿ, ಈ ರೀತಿ ರಿಂಕಲ್ಸ್ ಬರಬಾರ್ದು, ಅದನ್ನು ಫುಲ್ ಈ ರೀತಿ ಎಳ್ಕೋಬೇಕು. ನೋಡಿ, ರಿಂಕಲ್ಸ್ ಎಲ್ಲ ಹೋಗಿದೆ. ಈಗ ಫುಲ್ ಎಲ್ಲ ಇದಾದ ನಂತರ ನೋಡಿ, ಇಲ್ಲಿ ಲಾಕ್ ಕೊಟ್ಟಿರ್ತಾರಲ್ಲ, ಈ ಲಾಕನ್ನು ಇದನ್ನು ಫಿಟ್ ಮಾಡ್ಕೋಬೇಕು ನಿಧಾನವಾಗಿ. ಎಷ್ಟು ಫಿಟ್ ಬೇಕು ಅದನ್ನು ಮಾಡ್ಕೊಂಡು ಇದನ್ನು ಈ ರೀತಿ ಫಿಟ್ ಮಾಡ್ಕೋಬೇಕು. ಫಿಟ್ ಆಗಿದೆ. ಇದು ಈ ರೀತಿ ಸುತ್ತುತ್ತಾ ಇಲ್ಲ ಅಂದರೆ ಫಿಟ್ ಆಗಿದೆ ಅಂತ ಅರ್ಥ. ಜೊತೆಗೆ ಇಲ್ಲಿ ಯಾವ ರೀತಿ ನಮ್ಗೆ ಇರಬೇಕು ನೋಡಿ, ಈಗ ರೆಡಿಯಾಗಿದೆ. ಇಲ್ಲಿ ನೋಡಿ, ಹಿಂಗೆ ಹೊಡೆದ್ರೆ ವಾಪಸ್ ನಮ್ಮ ಕೈ ಹಿಂಗೆ ಬರಬೇಕು ಮತ್ತು ಸೌಂಡ್ ಆಗಬೇಕು. ಈಗ ನೋಡಿ, ನಾವು ಮಾಡಿದ್ರೂ ವರ್ಕ್ ಮಾಡಿದ್ರೂ ಯಾವುದೇ ಪ್ರಾಬ್ಲಮ್ ಬರೋಲ್ಲ. ಬನ್ನಿ, ಈಗ ಯಾವ ರೀತಿ ವರ್ಕ್ ಮಾಡೋದು ಅಂತಲೂ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಈಗ ಲಾಕ್ ಮಾಡೋದು ಹೇಗೆ ಅಂತ ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ವೀಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವೀಡಿಯೋನ ಶೇರ್ ಮಾಡಿ, ಆದಷ್ಟು ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು friends. Thank you for watching.